ಭಾರತ ಸರ್ಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರ ಏನು ನಿರ್ಣಯ ತೊಗೊಳ್ತೈತೆ ಅದರ ಪರವಾಗಿ ಇದೀವಿ ಅಂತ ಹೇಳಿರ್ತಕ್ಕಂಥದ್ದು ಎರಡನೇದು ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನಿಗೆ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದನ್ನೇ ಹೇಳಿದ್ದೆ ನಾನು ಅವ್ರಿಗೆ ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು ಮನೆ ತೂರಿ ಆಗಿರಲಿ ಅದು ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇ ರೀತಿಯಾಗಿ ಎಲ್ಲರದ್ದು ಇದೆ ಎರಡನೇದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ಎಪ್ಪತ್ತೊಂದನೇ ವಾರದಲ್ಲಿ ಸುಮಾರು ತೊಂಬತ್ತು ಮೂರು ಜನ ಪಾಕಿಸ್ತಾನವರಿಗೆ ಮಣಕಾಲ ಮೇಲೆ ಬಗಿಸಿ ಕರ್ಕಂಬಂದಿರತಕ್ಕಂಥ ನಿರ್ದೇಶನ ಇದೆ ಇಡೀ ವೋಲ್ಡಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರ್ತಕ್ಕಂಥದ್ದು ಎಪ್ಪತ್ತೊಂದನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು ಇದು ಮೀರಿನ್ನ ಲಕ್ಷಾಂತ ಲಕ್ಷಾಂತ ಜನಕ್ಕೆ ದಂಡನೆ ಆಗಬೇಕು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರು ಸಾಹೇಬರು ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ ಅದು ವೈಯಕ್ತಿಕವಾಗಿ ನಾನು ಅದರ ಸಹಮತದಂತೆ ಈ ಸಂದರ್ಭಕ್ಕೆ ಹೇಳಿ ಬಯಸ್ತೀನಿ ಮಂಗಳೂರು ಕೂಡ ಪಾಕಿಸ್ತಾನ ಜಿಂದಾಬಾದ್ ಆ ವಿಚಾರಕ್ಕೆ ಯಾರ್ಯಾರು ಕೂಗಿದ್ದಾರೆ ಕಾನೂನಾತ್ಮಕವಾಗಿ ತಗೊಂಡು ಕಾನೂನ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತದೆ ಆಗಿದ್ರ ಕೂಗಿದ್ರೆ ಈಗ ಇಶ್ಯೂಗಳ್ನ ಎಲ್ಲಿ ತಾವು ಕೂಡ ಸೆನ್ಸಿಟಿವ್ ಆಗಿರ್ಬೇಕಂತ ನಾನ್ ಮನವಿ ಯಾರು ಮಾಡಿದ್ರೆ ಅದನ್ನ ಏನ್ ಮಾಡ್ಬೇಕು ಕಾನೂನು ಪ್ರಕಾರ ಏನ್ ಕ್ರಮ ತಗೊಂಡೇ ತಗೊಳ್ತೀವಿ ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರ ಇದೆ ಕಾನೂನು ಕ್ರಮಗಳು ಮಾಡೇ ಮಾಡ್ತೇವೆ ಹೆಚ್ಚಾಗಿ ಆತರ ಪ್ರಕರಣ ಜಾಸ್ತಿ ಆಗ್ತಾ ಬರ್ತಾ ಇದೆ ಪಾಕಿಸ್ತಾನ ಬಂದ ಅನ್ನುವಂಥದ್ದು ಆ ಫ್ಲಾಗ್ ನ ತಗೊಂಡು ಮನೇಲಿ ಇಟ್ಕೊಳ್ಳುವಂಥ ಪ್ರಕರಣ ಜಾಸ್ತಿ ಆಗ್ತಾ ಇದೆ ಇದು ಯಾವ ಸಂದೇಶ ರವಾನೆ ಆಗ್ತಾ ಇದೆ ಅಂತ ಅಲ್ಲ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ ಅವ್ರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದು ನೀವು ಕೇಳ್ಬೇಕಲ್ಲ ಮುಸ್ಲಿಮಾನರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದೇ ಅಲ್ಲ ನೀವು ಅಲ್ಲ ನೀವು ಕೇಳ್ತಕ್ಕಂಥದ್ದು ಇಲ್ಲಿ ಅಲ್ಲ ನೀವು ಅಲ್ಲ ನೀವು ಕೇಳಿರ್ತಕ್ಕಂಥ ಕೂಗೋರು ಯಾರು ಅಲ್ಲ ಕೂಗೋರು ಅದನ್ನ ಅಲ್ಲ ಯಾರು ಕೂಗೋದು ನಾವು ಹೇಳ್ತೀರ ಎಲ್ಲಿ ಅಲ್ಲ ಎಲ್ಲಿ ಯಾರ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಎಲ್ಲಿ ಯಾವ ರೀತಿ ಇದು ಮಾಡಿದ್ರೆ ಅವ್ರನ್ನ ನಾವು ಖಂಡಿಸ್ತೀವಿ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ಯಾರು ಮಾಡ್ತಾರೆ ನನಗೆ ಕೇಳ್ದೆ ನಾನು ಹಿಂಗೆ ಹೇಳಿ ಸರ್ ಅಲ್ಲ ಐ ರೀ ಡೊ ಅಲ್ಲ ಸರ್ ಐ ಆಮ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ಇಟ್ ಪ್ರಕರಣಗಳು ಇಡೀ ದೇಶದಲ್ಲಿ ಆಗ್ತಾ ಇದ್ದಾವೆ ಪ್ರಕರಣಗಳು ತಗೊಳ್ತಾ ಹೋದ್ರೆ ಪರ್ಸೆಂಟೇಜ್ ಆಫ್ ಪ್ರಕರಣಗಳು ತಗೊಂಡ್ರೆ ನೆಗೆಟಿವ್ ಭಾಳ ಇದಾವೆ ಪಾಸಿಟಿವ್ನು ಭಾಳ ಇದಾವೆ ಇದು ನನಗೆ ನೀವು ಸಡನ್ ಆಗಿ ಕೇಳಿದ್ರೆ ಯಾಕೆ ಪ್ರಕರಣಗಳು ಜಾಸ್ತಿ ಆಗೋದು ನನಗ್ ಗೊತ್ತಿಲ್ಲ ಅಲ್ಲ ವಾತಾವರಣ ಆ ರೀತಿ ಕೆಟ್ಟ ಬಿಟ್ಟಿದೆ ದೇಶದಲ್ಲಿ ಕೆಡಕು ನೂರಾರು ಕಾರಣಗಳು ನಾನು ಹೆಂಗೆ ಹೆಂಗ್ ಸ್ಪಷ್ಟೀಕರಣ ಕೊಡ್ಲಿ ಆಮೇಲೆ ಯಾರು ಮಾಡಿರ್ತಕ್ಕಂಥ ಪರವಾಗಂತೂ ಸಮರ್ಥನೆ ನಾವು ಮಾಡಲ್ಲ ನೀವು ಮಾಡಲ್ಲ ನೀವು ಸಮರ್ಥನೆ ಮಾಡ್ತೀರಾ ವಿ ಆಲ್ ಆರ್ ಇಂಡಿಯನ್ಸ್ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರತಿಯೊಬ್ರು ಇಂಡಿಯನ್ಸ್ ಯಾರನ್ನ ಸಪೋರ್ಟ್ ಮಾಡಕ್ ಹೋಗಲ್ಲ

ಯಾರು ಮಾಡಿದ್ರೆ ಅದಕ್ಕೆ ಅವರು ಉತ್ತರ ಕೊಡಬೇಕು ಐ ಎಕ್ಸಾಕ್ಟ್ಲಿ ವಿಲ್ ಡೋಂಟ್ಲಿ ನನ್ನ ಪ್ರಕಾರ ಈ ಸಂದರ್ಭದಲ್ಲಿ ಮಾತನಾಡೋದ್ ನನಗೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಯಾರು ಟ್ವೀಟ್ ಮಾಡಿದ್ದಾರೆ ಈಗ ಎಲ್ಲರಿಕಿನ್ ಹೆಚ್ಚಾಗಿ ನಮ್ಗೆ ಇರ್ತಕ್ಕಂಥ ಸುಪ್ರೀಂ ಲೀಡರ್ ರಾಹುಲ್ ಗಾಂಧಿ ಅವರು ಕರೆಕ್ಟ್ ಅಲ್ವಾ ರಾಹುಲ್ ಗಾಂಧಿ ಅವರು ಅಲ್ಲಿ ಹೋಗಿ ಏನು ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅದೇ ರೀತಿ ಎಲ್ಲಾ ಪಕ್ಷದವರು ಹೋಗಿ ಜೊತೆಗೆ ಕಮಿಟ್ಮೆಂಟ್ ಮಾಡಿರ್ತಕ್ಕಂಥ ಇದನ್ನ ಜಾಸ್ತಿ ಲಾರ್ಜರ್ ಆಗಿ ನೋಡಬೇಕು ನಡ್ ನಡುಕ್ಕಿಂತ ಇನ್ಸಿಡೆಂಟ್ಗಳ ಬಗ್ಗೆ ನಾವು ಮಾತನಾಡಿದ್ರೆ ನನಗೆ ಕೇಳಿದ್ರೆ ನನಗೆ ಕೈ ಬಿ ನಾಟ್ ಎಬಲ್ ಟು